ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ತಿಳಿಯಬೇಕಾದ ಅತಿ ಮುಖ್ಯವಾದ ಆಧ್ಯಾತ್ಮ ವಿಷಯಗಳು ಯಾವುವೆಂದರೆ ದಿಕ್ಕುಗಳು. ಪೂರ್ವ ಮೂಡಣ, ದಕ್ಷಿಣ ತೆಂಕಣ, ಪಶ್ಚಿಮ ಪಡುವಣ, ಉತ್ತರ ಬಡಗಣ. ಮೂಲೆಗಳು ಆಗ್ನೇಯ ಮೂಲೆ, ನೈಋತ್ಯ ಮೂಲೆ, ವಾಯುವ್ಯ ಮೂಲೆ, ಈಶಾನ್ಯ ಮೂಲೆ. ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ. ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ. ಪಂಚಭೂತಗಳು ಗಾಳಿ, ನೀರು, ಭೂಮಿ, ಆಕಾಶ, ಅಗ್ನಿ. ಪಂಚೇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ. ಲಲಿತ ಕಲೆಗಳು ಕವಿತ್ವ, ಚಿತ್ರಲೇಖನ, ನಾಟ್ಯ, ಸಂಗೀತ, ಶಿಲ್ಪಕಲೆ. ಪಂಚಗಂಗೆಯರು ಗಂಗಾ, ಕೃಷ್ಣ, ಗೋದಾವರಿ, ಕಾವೇರಿ, ತುಂಗಭದ್ರಾ. ದೇವತಾ ವೃಕ್ಷಗಳು ಮಂದಾರ, ಪಾರಿಜಾತ, ಕಲ್ಪವೃಕ್ಷ, ಸಂತಾನ, ಹರಿಚಂದನ. ಪಂಚೋಪಚಾರಗಳು ಸ್ನಾನ, ಪೂಜೆ, ನೈವೇದ್ಯ, ಪ್ರದಕ್ಷಿಣೆ, ನಮಸ್ಕಾರ. ಪಂಚಾಮೃತಗಳು ಹಸುವಿನ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ. ಪಂಚಲೋಹಗಳು ಚಿನ್ನ, ಬೆಳ್ಳಿ, ತಾಮ್ರ, ಸೀಸ, ತವರ. ಪಂಚರಾಮರು ಅಮರಾವತಿ, ಭೀಮವರಂ, ಪಾಲಕೊಲ್ಲು, ಸಾಮರ್ಲಕೋಟ, ದ್ರಾಕ್ಷಾರಾಮಂ. ಷಡ್ರುಚಿಗಳು ಸಿಹಿ, ಹುಳಿ, ಕಹಿ, ಒಗರು, ಖಾರ, ಉಪ್ಪು. ಅರಿಷಡ್ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಋತುಗಳು ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ, ಶಿಶಿರ. ಸಪ್ತಋಷಿಗಳು ಕಾಶ್ಯಪ, ಗೌತಮ, ಅತ್ರಿ, ವಿಶ್ವಾಮಿತ್ರ, ಭಾರದ್ವಾಜ, ವಸಿಷ್ಠ, ಜಮದಗ್ನಿ. ತಿರುಪತಿಯಲ್ಲಿನ ಸಪ್ತಗಿರಿಗಳು ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ. ಸಪ್ತವ್ಯಸನಗಳು ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ವ್ಯಭಿಚಾರ, ದುಂದು ಖರ್ಚು, ಕಠಿಣ ಮಾತು. ಸಪ್ತನದಿಗಳು ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಸಿಂಧು, ನರ್ಮದಾ, ಕಾವೇರಿ. ನವಧಾನ್ಯಗಳು ಗೋಧಿ, ಭತ್ತ, ನೆಲ್ಲು, ಹೆಸರು, ಕಡಲೆ, ತೊಗರಿ, ನವಣೆ, ಉದ್ದು, ಹುರುಳಿ, ಅಲಸಂದೆ. ನವರತ್ನಗಳು ಮುತ್ತು, ಹವಳ, ಗೋಮೇಧಕ, ವಜ್ರ, ಕೆಂಪು, ನೀಲಿ, ಕನಕಪುಷ್ಯರಾಗ, ಪಚ್ಚೆ ಅಥವಾ ಮರಕತ, ವೈಡೂರ್ಯ. ನವಧಾತುಗಳು ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ, ಕಬ್ಬಿಣ, ಕಂಚು, ಸೀಸ, ತವರ, ಕಾಂತಲೋಹ.
ನವರಸಗಳು: ಹಾಸ್ಯ, ಶೃಂಗಾರ, ಕರುಣ, ಶಾಂತ, ರೌದ್ರ, ಭಯಾನಕ, ಭೀಭತ್ಸ, ಅದ್ಭುತ, ವೀರ. ನವದುರ್ಗೆಯರು: ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತೆ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ದಶ ಸಂಸ್ಕಾರಗಳು: ವಿವಾಹ, ಗರ್ಭದಾನ, ಪುಂಸವನ, ಸೀಮಂತ, ಜಾತಕಕರ್ಮ, ನಾಮಕರಣ, ಅನ್ನಪ್ರಾಶನ, ಚೂಡಕರ್ಮ, ಉಪನಯನ, ಸಮವರ್ತನ. ದಶಾವತಾರಗಳು ಕ್ಷೇತ್ರಗಳು: ಶ್ರೀ ಮತ್ಸ್ಯಾವತಾರ ಕ್ಷೇತ್ರ ನಾಗಲಾಪುರಂ, ತಿರುಪತಿ ಜಿಲ್ಲೆ, ಆಂಧ್ರ ಪ್ರದೇಶ. ಶ್ರೀ ಕೂರ್ಮ ಕ್ಷೇತ್ರ ಶ್ರೀ ಕೂರ್ಮಂ, ಶ್ರೀ ಕಾಕುಳಂ ಜಿಲ್ಲೆ, ಆಂಧ್ರ ಪ್ರದೇಶ. ಶ್ರೀ ಆದಿವರಾಹ ಕ್ಷೇತ್ರ ತಿರುಮಲ, ತಿರುಪತಿ ಜಿಲ್ಲೆ, ಆಂಧ್ರ ಪ್ರದೇಶ. ಶ್ರೀ ನರಸಿಂಹ ಕ್ಷೇತ್ರ ಅಹೋಬಿಲಂ, ನಂದ್ಯಾಲ ಜಿಲ್ಲೆ, ಆಂಧ್ರ ಪ್ರದೇಶ. ಶ್ರೀ ವಾಮನ ಕ್ಷೇತ್ರ ತಿರುಕ್ಕುಯಿಲೂರ್, ಕಳ್ಳಕುರಿಚಿ ಜಿಲ್ಲೆ, ತಮಿಳುನಾಡು. ಶ್ರೀ ಪರಶುರಾಮ ಕ್ಷೇತ್ರ ಜನಪಾವ ಪರ್ವತ, ಇಂದೋರ್ ಜಿಲ್ಲೆ, ಮಧ್ಯಪ್ರದೇಶ. ಶ್ರೀ ರಾಮಕ್ಷೇತ್ರ ಅಯೋಧ್ಯ, ಉತ್ತರ ಪ್ರದೇಶ. ಶ್ರೀ ಬಲರಾಮ ಕ್ಷೇತ್ರ ಗೋಕುಲಂ, ಮಥುರಾ ಜಿಲ್ಲೆ, ಉತ್ತರ ಪ್ರದೇಶ. ಶ್ರೀಕೃಷ್ಣ ಕ್ಷೇತ್ರ ಮಥುರಾ, ಉತ್ತರ ಪ್ರದೇಶ. ಶ್ರೀ ಕಲ್ಕಿ ಕ್ಷೇತ್ರ ಶಂಭಲ ಅವತಾರವೆತ್ತುವ ಕ್ಷೇತ್ರ. ಶ್ರೀ ವೆಂಕಟೇಶ್ವರ ಸ್ವಾಮಿ ಕಲಿಯುಗ ದೈವ, ತಿರುಮಲ ಕಲಿಯುಗ ಕ್ಷೇತ್ರ. ಸೃಷ್ಟಿಯಲ್ಲಿ ಏಕೈಕ ಮತ್ಸ್ಯಾವತಾರ ಕ್ಷೇತ್ರ ನಾಗಲಾಪುರ ಕ್ಷೇತ್ರವನ್ನು ದರ್ಶಿಸಿ ಸೇವಿಸಿ. ಜ್ಯೋತಿರ್ಲಿಂಗಗಳು: ಹಿಮಾಲಯ ಪರ್ವತ ಕೇದಾರೇಶ್ವರಲಿಂಗ, ಕಾಶಿ ಕಾಶಿ ವಿಶ್ವೇಶ್ವರ, ಮಧ್ಯಪ್ರದೇಶ ಮಹಾಕಾಳೇಶ್ವರಲಿಂಗ, ಓಂಕಾರೇಶ್ವರಲಿಂಗ, ಗುಜರಾತ್ ಸೋಮನಾಥಲಿಂಗ, ನಾಗೇಶ್ವರಲಿಂಗ, ಮಹಾರಾಷ್ಟ್ರ ಭೀಮಶಂಕರ, ತ್ರಯಂಬಕೇಶ್ವರ, ಘೃಷ್ಣೇಶ್ವರ, ವೈದ್ಯನಾಥೇಶ್ವರ, ಆಂಧ್ರ ಪ್ರದೇಶ ಮಲ್ಲಿಕಾರ್ಜುನಲಿಂಗ, ಶ್ರೀಶೈಲಂ, ತಮಿಳುನಾಡು ರಾಮಲಿಂಗೇಶ್ವರ. ವಾರಗಳು: ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಚಂದ್ರಮಾನ ತಿಂಗಳುಗಳು: ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ರಾಶಿಗಳು: ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ತಿಥಿಗಳು: ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ. ಇನ್ನು ನಕ್ಷತ್ರಗಳು: ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ನಕ್ಷತ್ರ. ಸರ್ವೇ ಜನ ಸುಖಿನೋ ಭವಂತು.